ಸರಿಯಾದಿಂದ ಚುನಾವಣೆ ಮಾಡದೆ ಒಳೆ ಕೊನೆ ಎರಡು ಮೂರು ವರ್ಷ ಯಾರಿಗೂ ಕೂಡ ಸಿಗದೆ ಇರುವಂತ ಪರಿಸ್ಥಿತಿಯಲ್ಲಿ ನಾವು ಅವನ ಮೇಲೆ ಆರೋಪ ಮಾಡಿದ್ವಿ ಮತ್ತು ಇವನ್ ಎಮ್ ಎಲ್ ಎಗೆ ಟಿಕೆಟ್ ಕೊಟ್ಟಾರ ಯಾರು ಇವನಿಗೆ ಮಹೇಶ್ ತಮ್ಮಣ್ಣವ್ರಿಗೆ ಟಿಕೆಟ್ ಕೊಟ್ಟಾರ ಯಾರು ಅವನು ಪ್ರಚಾರ ಮಾಡಿ ನಾವು ಗೆಲ್ಸಿದ್ವಿ ಎಲ್ಲಾರು ಗೆಲ್ಸಿದಾರ ಟಿಕೆಟ್ ಕೊಟ್ಟಾರ ಯಾರು ಇವನಿಗೆ ನಾವೇ ಕೊಟ್ಟಿಲ್ಲ ಒಬ್ಬ ನೀವು ತನ್ನ ಪಕ್ಷ ಬಿಟ್ಟ ತನ್ನ ಮಾವ ಹಳೇನೋ ಏನಾಗ್ತಾನ ಅವನು ಕಲ್ಲೋಳ್ಕರ ಅವನಿಂದು ಬೆನ್ನ ಕೆಲಸ ಮಾಡಿದಕ್ಕೆ ನಾವು ಆರೋಪ ಮಾಡಿದ್ವಿ ಇದ್ರಲ್ಲಿ ತುಳಿದು ಹೇಳೋದಿಲ್ಲ ಪ್ರಶ್ನೆ ಮಾಡಿ ಕೇಳಿದ್ರೆ ಅವ್ನ ನಿನ್ನ ಟಿಕೆಟ್ ಯಾರು ಕೊಟ್ಟರು ಸರ್ ಹೇಳ್ತಾರೆ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಲೀಡ್ ಬಂದಿತ್ತು ಏನು ಎಮ್ ಎಲ್ ಎಲೆಕ್ಷನ್ ಲೀಡ್ ಬಂದಿತ್ತು ಅದನ್ನೇ ಕೂಡ ಎಂ ಪಿ ಕೂಡ ಲೀಡ್ ಮಾಡಿದ್ದೀನಿ ಸತೀಶ್ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ಐವತ್ತು ಸಾವಿರದಿಂದ ಲೀಡ್ಕೊಂಡಿದ್ರು ಆದರೆ ಈ ಬಾರಿ ಇಪ್ಪತ್ತ್ ಮೂರು ಸಾವಿರ ಮಾತ್ರ ಸತೀಶ್ ಜಾರಕಿಹೊಳಿ ಅವರು ಲೀಡ್ ಕೊಟ್ಟಿದ್ದಾರೆ ಇವರೇ ಪಕ್ಷ ಕಾಂಗ್ರೆಸ್ ಪಕ್ಷದವರು ಕೆಲಸ ಮಾಡ್ಲಿಲ್ವಾ ಅಂತ ಒಂದು ಕೇಳ್ತಾ ಇಲ್ಲ ಪ್ರಶ್ನೆ ಇಲ್ಲ ಎಷ್ಟು ಶಕ್ತಿ ಮೀರಿ ಪ್ರಯತ್ನ ಮಾಡಿದಾರೆ ಪಕ್ಷ ಬಿಟ್ಟು ಹೊರಗೆ ಯಾರು ಹೋಗುದಿಲ್ಲ ಮಹೇಶ್ ತಮ್ಮಣ್ಣವರು ಶಕ್ತಿ ಮೀರಿ ಪ್ರಯತ್ನ ಮಾಡ್ರು ಮೂರುವರೆ ಸಾವಿರ ಮಾತ್ರ ತಗೊಂಡ್ರು ಯಾಕಂದ್ರೆ ಅವ್ನ ಶಕ್ತಿ ಅಷ್ಟೇ ಇಂಡಿವಿಜುವಲ್ ಬಿಕ್ಕಿದ್ಯಾರ ಪಾರ್ಟಿ ಪರವಾಗಿ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ ಸೊ ಹೀಗಾಗಿ ಅವನ ಬಗ್ಗೆ ಹೆಚ್ಚು ಮಾತಾಡುವಂಥ ಅವಶ್ಯಕತೆ ಇಲ್ಲ ಅದು ಮುಗುವುದ ಅಧ್ಯಾಯ ಸೊ ವಿರೋಧ ಮಾಡ್ರು ನಾವು ಗೆದಿದ್ದೀವಿ ಸೊ ಅದು ಮುಗಿದಂಥ ಅಧ್ಯಾಯ ತಮ್ಮಣ್ಣವರು ಕಿವಿ ಇದ್ದಾರೆ ನಾನು ಆ ರೀತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು ಈಗ ಒತ್ತರಲ್ಲಿ ಮಣ್ಣಿದ್ರಾಗ ನಾನೇ ಇದ್ದಿಲ್ಲ ಅಲ್ಲಿ ಚುನಾವಣೆ ಕೊನೆ ದಿವಸ ನಾನೇ ಇದ್ದೆ ಎರಡು ಸು ಹಳ್ಳಿಗೆ ಸಾಲಿಗೆ ಮಾಡಿದ್ರು ಲಾಸ್ಟ್ ಡೇ ಅವರು ಎಲ್ಲಿದ್ರು ಎರಡು ಸಹ ಯಾರಿಗೂ ಸಿಕ್ಕಿಲ್ಲ ನಾನೇ ಇದ್ದೆ ಅಲ್ಲಿ ಕುರ್ಚಿಯಲ್ಲಿ ಹಾರಗೇರಿಯಲ್ಲಿ ಹೀಗಾಗಿ ಆಧಾರದ ಮೇಲೆ ಅವ್ರು ಆರೋಪ ಮಾಡಿದ್ವಿ ಅವ್ರ ಮಂದಿಗೆಲ್ಲ ಸಾಕಷ್ಟು ಹೇಳಿದ್ರು ಅವರು ಅವರ ಹೊಟೋಗಿ ಮಾಡ್ಲಿಕ್ಕೆ ಯಾರ ಪಕ್ಷ ಬಿಟ್ಟು ಯಾರು ಹೋಗಿಲ್ಲ ಹೀಗಾಗಿ ಪಕ್ಷಿ ಪೊರಾಗಿದ್ದಾರೆ ನಮ್ಗೆ ಹಾಕಿದ್ದಾರೆ ಅವ್ನ ಪೊರಾಗಿದ್ದಾರ ಒಂದ್ ಮೂರುವರೆ ಸಹ ಜನ ಅವನೇ ಹಾಕಿದ್ದಾರೆ